ಮಾನ್ವಿಯಲ್ಲಿ ರೈಸಿಂಗ್ ಸನ್ ಕ್ರೀಡಾ ಗಾರ್ಡನ್ ಶಾಲೆ ಪ್ರಾರಂಭವಾಗಿದ್ದು, ಸರ್ಕಾರಿ ನೌಕರರು ತಮ್ಮ ಮಕ್ಕಳನ್ನ ಮನೆಯಲ್ಲಿ ಬಿಡದೆ ಇಲ್ಲಿ ಬಿಟ್ಟರೆ ಹಾರೈಕೆಯ ಜೊತೆಗೆ ಜ್ಞಾನವೂ ದೊರೆಯಲಿದೆ ಎಂದು ಡಾಕ್ಟರ್ ಶರಣಪ್ಪ ಬಲಟ್ಗಿ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಎಪಿಎಂಸಿ ನಾಲ್ಕನೇ ಗೇಟ್ ಎದುರುಗಡೆ ಪ್ರಾರಂಭವಾದ ರೈಸಿಂಗ್ ಸನ್ ಕ್ರೀಡಾ ಗಾರ್ಡನ್ ಶಾಲೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಇಂದು ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು A P J Abdul Kalam ಸಂಸ್ಥೆಯ ವತಿಯಿಂದ ರೈಸಿಂಗ್ ಸನ್ ಪ್ರೀ ನರ್ಸರಿ ಸ್ಕೂಲನ್ನು ಮಾನ್ವಿಯಲ್ಲಿ ಉದ್ಘಾಟನೆ ಮಾಡಿದ್ದು ಭಾಳ ಸಂತೋಷದ ವಿಷಯ. ಯಾಕಂದರೆ ಈಗಾಗಲೇ ಎಂಪ್ಲಾಯೀಸು, ಕಾರ್ಪೊರೇಟ್ ಹಾಸ್ಪಿಟಲ್ಸು ಇರ್ತಕ್ಕಂಥ ಗಂಡ ಹೆಂಡತಿ ನೌಕರಿ ಮಾಡ್ತಕ್ಕಂಥ ಮಕ್ಕಳು ಅವ್ರು ನೋಡ್ಕೊಳ್ಳಿಕ್ಕೆ ಯಾರು ಇವರೆಲ್ಲ. ಆ ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಕೂಡ ಕಿಂಡರ್ ಗಾರ್ಡನ್ಗಿಂತ ಮುಂಚೆ ಅವರಿಗೆ ಒಂದು ನಾಲೆಜು, ಆ ಮಕ್ಕಳಿಗೆ ಒಂದು ಸ್ವಚ್ಛತೆ ಬಗ್ಗೆ ಅರಿವು ಮತ್ತು ಆಡಲಿಕ್ಕೆ ಕೂಡ ಎಲ್ಲ ಪ್ಲೇ ಗ್ರೌಂಡು ಮತ್ತು ಆ ಮಾಡ್ಯುಲರ್ ಟ್ರೈನಿಂಗ್ ಕೂಡ ಇದೆ ಇದರಲ್ಲಿ. ಇದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸಿ ಎಲ್ಲ ತಮ್ಮ ತಮ್ಮ ಮಕ್ಕಳನ್ನು, ಅಂದರೆ ನೌಕರಿ ಮನೆಯಲ್ಲಿ ಯಾರು ಇರಲಾರ್ದಂಥ ಮಕ್ಕಳನ್ನು ಅವರಿಗೆ ಮುಂದಿನ ಶಿಕ್ಷಣಕ್ಕೆ ಅರ್ಗಾಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕಾಗಿ ಮಾನ್ವಿ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಈ ಶಾಲೆಯ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಈ ಮೂಲಕ ಮಾನ್ವಿ ಜನರಲ್ಲಿ ಮತ್ತು ಸುತ್ತಮುತ್ತಲ ಎಲ್ಲ ನೌಕರದಾರ ಬಂಧುಗಳಲ್ಲಿ ಮತ್ತು ಬಿಸ್ನೆಸ್ ಪೀಪಲ್ನಲ್ಲಿ ಕೂಡ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಆಶಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಇವತ್ತಿನ ರೈಸಿಂಗ್ ಸನ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಈ ಮಾನ್ವಿ ನಗರದಲ್ಲಿ ಇದೇ ಮೊದಲ ಬಾರಿಗೆ ಸರ್ಕಾ ಪ್ರೀ ನರ್ಸರಿ ಅಂದರೆ ಪೂರ್ವ ಪ್ರಾಥಮಿಕಕ್ಕಿಂತ ಮುಂಚೆ ಹುಟ್ಟಿದಾಗಲಿಂದ ಒಂದು ವರ್ಷದ ಮಗುವಿಂದ ಎರಡು ವರ್ಷದ ಮಗು ಎರಡು ವರ್ಷದವರೆಯ ಮಗುವರೆಗೆ ಒಂದು ಶಾಲಾ ವಾತಾವರಣವನ್ನು ಕಲ್ಪಿಸಿಕೊಳ್ಳಿಕ್ಕಾಗಿ ಮತ್ತು ವಿಶೇಷವಾಗಿರಬೇಕಾದ್ರೆ ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ, ಭಾಳಷ್ಟು ಜನ ನೌಕರದಾರರು ಬೆಳಗ್ಗೆ ಹೋಗಿ ಸಂಜೆ ಬರ್ತಾರೆ. ಅವ್ರ ಮಕ್ಕಳಿಗೆ ನೋಡು ನೋಡಿಕೊಳ್ಳುವಂತಹ ವ್ಯವಸ್ಥೆ ಸರಿಯಾಗಿರೋದಿಲ್ಲ ಮನೆಗಳಲ್ಲಿ. ಅದಕ್ಕಾಗಿ ಈ ಒಂದು ರೈಸಿಂಗ್ ಸನ್ ಸಂಸ್ಥೆಯ ಮುಖ್ಯಸ್ಥರು ವಿಶೇಷವಾಗಿ ನಮ್ಮ ಹಿನಾ ಮೇಡಮ್ ಅವರು ಮತ್ತು ಅಜ್ಮೀರ್ ಅವರು ಭಾಳ ಅತ್ಯುತ್ತಮವಾದಂಥ ಒಂದು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ನಾವು ಡಾಕ್ಟರ್ ಶರಣಪ್ಪ ಸರ್ ಅವರ ನೇತೃತ್ವದಲ್ಲಿ ಆಗಮಿಸಿದ್ದೇವೆ. ಒಳಗಡೆ ನಾವು ನೋಡಿದ್ದೀವಿ, ಭಾಳ ಅತ್ಯುತ್ತಮವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರೀ ನರ್ಸರಿ ಶಾಲೆಯನ್ನು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನಿಸಿ ನಮ್ಮನ್ನು ಇಲ್ಲಿ ಗೌರವ ನೀಡಿರುವಂತಹ ಈ ಶಾಲೆಯ ಮುಖ್ಯಸ್ಥರಿಗೆ ನಾನು ಶುಭಾಶಯಗಳನ್ನು ಹೇಳ್ತೀನಿ. ಜೊತೆಗೆ ಸಾರ್ವಜನಿಕರಲ್ಲಿ ವಿನಂತಿಸುವುದೇನೆಂದರೆ, ಇಂಥ ಶಾಲೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಾವೆಲ್ಲರೂ ಸಹ ತಮ್ಮ ಸಣ್ಣ ಮಕ್ಕಳನ್ನು ಇಂಥ ಶಾಲೆಗಳಲ್ಲಿ ಸೇರಿಸಿ ತಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂತಹ ವಾತಾವರಣ ಕೊಡಬೇಕಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಹೀನಾ ಅಜ್ಮೀರ್ ಅವರು ಮಾನ್ವಿ ಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾಥಮಿಕ ಪೂರ್ವ ಶಿಕ್ಷಣದ ಶಾಲೆಯನ್ನ ಪ್ರಾರಂಭಿಸಿದ್ದರಿಂದ ಚಿಕ್ಕ ಮಕ್ಕಳಿಗೆ ಅನುಕೂಲವಾಗಲಿದೆ. ಹೀನಾ ಅಜ್ಮೀರ್ ಅವರು ಹೊಸ ಹೆಜ್ಜೆಗೆ ಕಾಲಿಟ್ಟಿರುವುದು ಹೆಮ್ಮೆಯ ವಿಷಯ ಎಂದು ಬಣ್ಣಿಸಿದರು. Bureau report Shafiq Hussain, Siddi T V, Manvi.